ಎಲ್ರಿಗೂ ನಮಸ್ಕಾರ, ಈ ವಿಡಿಯೋಗೆ ಸ್ವಾಗತ. ಈ ವಿಡಿಯೋನಲ್ಲಿ ಮೈಕ್ರೋ ಸರ್ವಿಸಸ್ ಆರ್ಕಿಟೆಕ್ಚರ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಯಾವುದೇ ಒಂದು ಲಾರ್ಜ್ ಸ್ಕೇಲ್ ಸಾಫ್ಟ್ವೇರ್ ಸಿಸ್ಟಮ್ ಅಂತ ಅಂದಾಗ ಆದಷ್ಟು ಮೈಕ್ರೋ ಸರ್ವಿಸಸ್ ಆರ್ಕಿಟೆಕ್ಚರಲ್ಲೇ ಬಿಲ್ಡ್ ಮಾಡಿರ್ತಾರೆ. ಮೈಕ್ರೋ ಸರ್ವಿಸಸ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಮೋನೋಲಿಥಿಕ್ ಆರ್ಕಿಟೆಕ್ಚರ್ ಅಂದರೆ ಏನು ಅಂತ ತಿಳ್ಕೊಬೇಕು. ಸೊ ಒಂದು ಆ್ಯಪ್ಲಿಕೇಶನಲ್ಲಿ ನಾವು ಸಿಂಗಲ್ ಕೋಡ್ ಬೇಸ್ ಯೂಸ್ ಮಾಡಿಕೊಂಡು ಏನಾದ್ರು ಇನಿಷಿಯಲ್ ಸಾಫ್ಟ್ವೇರ್ ಬಿಲ್ಡ್ ಆಗ್ತಿದೆ, ಇಲ್ಲ ನಾವು ಪಿ ಒ ಸಿ ಬಿಲ್ಡ್ ಮಾಡ್ತಿದ್ದೀವಿ, ಇಲ್ಲ ನಮ್ಮದೇ ಪರ್ಸ್ನಲ್ ಪ್ರಾಜೆಕ್ಟ್ ಬಿಲ್ಡ್ ಮಾಡ್ತಿದ್ದೀವಿ ಅಂತ ಅಂದಾಗ ಯೂಶ್ವಲಿ ಮೊನೊಲಿಥಿಕ್ ಆರ್ಕಿಟೆಕ್ಚರ್ ಚೂಸ್ ಮಾಡ್ತೀವಿ. ಸೊ ನಾನು ಇದನ್ನ ಅರ್ಥ ಮಾಡ್ಸೋಕ್ಕೆ ಒಂದು ಜನ್ರಲ್ ಆಗಿರೋ ಬುಕ್ಕಿಂಗ್ ಆ್ಯಪ್ಲಿಕೇಶನ್ನ ತೊಗೊಂಡಿದ್ದೀನಿ. ಎಷ್ಟೊಂದು ಥರ ಬುಕ್ಕಿಂಗ್ ಆ್ಯಪ್ಲಿಕೇಶನ್ಸ್ ಇರುತ್ತೆ, ಬುಕ್ ಮೈ ಶೋ ಇರುತ್ತೆ, Air B N B, bookings dot com, ಎಷ್ಟೊಂದು ಬುಕ್ಕಿಂಗ್ಸ್ ಆ್ಯಪ್ಲಿಕೇಶನ್ ಇದೆ. ಸೊ ಇದರಲ್ಲಿ ಒಂದು ಜೆನರಿಕ್ ಆಗಿ ಒಂದು ಬುಕ್ಕಿಂಗ್ ಆ್ಯಪ್ಲಿಕೇಶನ್ನ ತೊಗೊಂಡು ಇದು ಎರಡು ಥರ ಆರ್ಕಿಟೆಕ್ಚರ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ಫಸ್ಟು ಮೊನೊಲಿಥಿಕ್ ಆರ್ಕಿಟೆಕ್ಚರಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಸಿಂಗಲ್ ಕೋಡ್ ಬೇಸ್ ಇರುತ್ತೆ. ಆ್ಯಂಡ್ ಬುಕ್ಕಿಂಗ್ ಆ್ಯಪ್ಲಿಕೇಶನ್ ಅಂತ ಬಂದಾಗ ಅದರಲ್ಲಿ ಲಿಸ್ಟಿಂಗ್ ಫೀಚರ್ ಇರುತ್ತೆ. ಲಿಸ್ಟಿಂಗ್ ಅಂತ ಅಂದರೆ ಯಾವ್ಯಾವ ಹೋಟೆಲ್ಸ್ ಇದೆ ಅಥವಾ ಯಾವ್ಯಾವ ಏರ್ ಬಿ ಎನ್ ಬಿ ಲಿಸ್ಟಿಂಗ್ಸ್ ಇದೆ ಆ ಥರ ಅನ್ಕೋಬೋದು. ನಾವು ಹೋಗ್ಬಿಟ್ಟು ಬ್ರೌಸ್ ಮಾಡಿ ನಮ್ಗೆ ಯಾವ್ದು ಬೇಕು, ಅದ್ರ ಫೀಚರ್ಸ್, ಅದ್ರ ಲೊಕೇಶನ್ ಏನು, ಅದ್ರ ಪ್ರೈಸ್ ಏನು, ಅದೆಲ್ಲ ನಾವು ಲಿಸ್ಟಿಂಗ್ ಫೀಚರಲ್ಲಿ ನೋಡ್ತೀವಿ. ಆಮೇಲೆ ರಿಸರ್ವೇಷನ್ ಅಂತ ಬಂದಾಗ ನಾವು ಬುಕ್ ಮಾಡೋಕ್ಕೆ ಅಟೆಂಪ್ಟ್ ಮಾಡ್ತೀವಲ್ಲ, ಅದನ್ನ ರಿಸರ್ವೇಷನ್ ಅಂತ ಕರಿತೀವಿ. ಆಮೇಲೆ ಬುಕ್ಕಿಂಗ್ ಕನ್ಫರ್ಮ್ ಆಗೋಕ್ಕೆ ಆಬ್ವಿಯಸ್ಲಿ ಪೇ ಮಾಡಲೇಬೇಕು. ಸೊ ಅದನ್ನ ಪೇಮೆಂಟ್ ಫೀಚರ್ ಅಂತ ಕರಿತೀವಿ. ಸೊ ಇದಿಷ್ಟು ಮೂರು ಫೀಚರ್ಸ್ ಇರುತ್ತೆ ಜನರಲ್ ಆಗಿ. ಸೊ ಈ ಥರ ಬಂದಾಗ ಇದಿಷ್ಟು ಫೀಚರ್ಸ್ ನೀವು ಒಂದು ಸಿಂಗಲ್ ಅಥವಾ ಒಂದು ಲಾರ್ಜ್ ಲಾರ್ಜ್ ಕೋಡ್ ಬೇಸಲ್ಲಿ ಬರೆದಿರ್ತಾರೆ. ಆಮೇಲೆ ಇದ್ರ ಡಿಪ್ಲಾಯ್ಮೆಂಟು ಅಷ್ಟೇ ಸಿಂಗಲ್ ಇನ್ಸ್ಟೆನ್ಸಲ್ಲೇ ಡಿಪ್ಲಾಯ್ ಆಗಬೇಕು. ಯಾವುದೇ ಒಂದು ಪುಟ್ಟ ಚೇಂಜ್ ಇದ್ರೂ ಯಾವುದೇ ಫೀಚರಲ್ಲಿ ಅಷ್ಟು ಕೋಡ್ ಬೇಸ್ನ ರೀಡಿಪ್ಲಾಯ್ ಮಾಡಬೇಕಾಗತ್ತೆ. ಆಮೇಲೆ ಸ್ಕೇಲಿಂಗ್ ಎಫಿಷಿಯನ್ಸಿ ತುಂಬ ಕಮ್ಮಿ ಇರುತ್ತೆ. ಪದೇ ಪದೇ ನಾವು ಇದನ್ನ ಹಾರಿಸಾಂಟಲಿನೇ ಸ್ಕೇಲ್ ಮಾಡೋಕ್ಕಾಗೋದು, ಇದ್ರದ್ದು ಮಲ್ಟಿಪಲ್ ಇನ್ಸ್ಟೆನ್ಸಸ್ ಕ್ರಿಯೇಟ್ ಮಾಡೋಕ್ಕೆ ಹೋಗೋದು. ಸೊ ಒಂದೇ ಫೀಚರ್ನ ನಾವು ಸ್ಕೇಲ್ ಮಾಡಬೇಕು, ಬರೀ ಪೇಮೆಂಟ್ ಅಥವಾ ಯಾವುದೋ ಒಂದು ದೊಡ್ಡ ಕಾನ್ಸರ್ಟ್ ಬರ್ತಿದೆ ಅದ್ರದ್ದೊಂದೇ ಬುಕ್ಕಿಂಗು. ಸೊ ಆವಾಗ ನಮಗೆ ಪೇಮೆಂಟ್ ಸರ್ವಿಸ್ ಜಾಸ್ತಿ ಇರಬೇಕು, ಆ ಫೀಚರ್ ಜಾಸ್ತಿ ಯೂಸ್ ಆಗುತ್ತೆ. ಸೊ ಅದೊಂದನ್ನೇ ಸ್ಕೇಲ್ ಮಾಡಬೇಕು ಅಂತಂದರೆ ಮೊನೊಲಿಥಿಕ್ ಆರ್ಕಿಟೆಕ್ಚರಲ್ಲಿ ಅದಾಗಲ್ಲ. ಎಲ್ಲ ಇನ್ಸ್ಟೆನ್ಸಸ್ನು ಹಾರಿಸಾಂಟಲಿ ಪದೇ ಪದೇ ಸ್ಕೇಲ್ ಮಾಡ್ಕೊಂಡು ಹೋಗಬೇಕು, ನೀಡ್ ಇದೆಯೋ ಇಲ್ವೋ, ಅದೊಂದು ಡಿಸ್ಅಡ್ವಾಂಟೇಜ್ ಇದ್ರದ್ದು. ಆಮೇಲೆ ಎಲ್ಲ ಕಾಂಪೊನೆಂಟ್ಸು ಟೈಟ್ಲಿ ಕಪಲ್ಡ್ ಆಗಿರುತ್ತೆ. ಏನಾರೋ ಒಂದು ಫೇಲ್ ಆಯಿತು ಅಂತಂದರೆ ಇನ್ನೊಂದು ಫೇಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಇದು ಒಂದೇ ಕೋಡ್ ಬೇಸಲ್ಲಿ ಬರೆಯೋದ್ರಿಂದ ಒಂದೇ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಬರೀಬೇಕು, ಚೂಸ್ ಮಾಡೋಕ್ಕಾಗಲ್ಲ. ಮಲ್ಟಿಪಲ್ ಟೆಕ್ನಾಲಜೀಸ್ನ ಯೂಸ್ ಮಾಡಿಕೊಂಡು ನಮಗೆ ಯಾವ ಸರ್ವೀಸಿಗೆ ಅಥವಾ ಯಾವ ಫೀಚರ್ಗೆ ಯಾವ ಟೆಕ್ನಾಲಜಿನಲ್ಲಿ ಬಿಲ್ಡ್ ಮಾಡಬೇಕು ಅಂತ ಅದು ನಮ್ಮ ಕೈಲಿರಲ್ಲ. ಸೊ ಒಂದೇ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಅಷ್ಟನ್ನು ಬಿಲ್ಡ್ ಮಾಡಬೇಕು. ಆಮೇಲೆ ಇದು ಒಂದೇ ಕೋಡ್ ಬೇಸು ಒಂದೇ ನೆಟ್ವರ್ಕಲ್ಲಿ ಇರೋದ್ರಿಂದ ಇದು ಕಮ್ಯುನಿಕೇಷನ್ ತುಂಬ ಫಾಸ್ಟ್ ಆಗುತ್ತೆ.
ಈಸಿಯಾಗಿ ತುಂಬ ಫಾಸ್ಟಾಗಿ ಯೂಸ್ ಮಾಡೋದು. ಸೊ ಇದು ಬೇಸಿಕಲಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಯಾವಾಗ ತುಂಬ ಸ್ಮಾಲ್ ಸ್ಕೇಲ್ ಆ್ಯಪ್ಲಿಕೇಶನ್ ಬಿಲ್ಡ್ ಮಾಡ್ತೀವಿ, ನಮ್ಮದೇ ಪರ್ಸ್ನಲ್ ಪ್ರಾಜೆಕ್ಟ್ ಬಿಲ್ಡ್ ಮಾಡ್ತೀವಿ, ಅಥವಾ ಇನಿಷಿಯಲ್ ಪಿ ಒ ಸಿ ಒಂದು ಪ್ರಾಜೆಕ್ಟ್ ಹೆಂಗಿರುತ್ತೆ ಅಂತ ತೋರ್ಸೋಕ್ಕೆ ಏನಾದ್ರು ಒಂದು P O C proof of ಕಾನ್ಸೆಪ್ಟನ್ನ ಕೊಡ್ತಿದ್ದೀವಿ ಅಂತಂದರೆ ಮೊನೊಲಿಥಿಕ್ ಆರ್ಕಿಟೆಕ್ಚರಲ್ಲಿ ಬಿಲ್ಡ್ ಮಾಡಿ ಎಕ್ಸಾಂಪಲ್ ತೋರಿಸ್ತೀವಿ. ಈಗ ಮೈಕ್ರೋ ಸರ್ವಿಸಸ್ ಏನಕ್ಕೆ ಯೂಸ್ ಮಾಡ್ತೀವಿ, ಮೈಕ್ರೋ ಸರ್ವಿಸಸ್ ಅಂದರೆ ಏನು, ಅದು ಆರ್ಕಿಟೆಕ್ಚರ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಸೊ ಮೈಕ್ರೋ ಸರ್ವಿಸಸ್ನ ಯೂಶ್ವಲಿ ಲಾರ್ಜ್ ಸ್ಕೇಲ್ ಆ್ಯಪ್ಲಿಕೇಶನ್ಸ್ಗೆ ಯೂಸ್ ಮಾಡ್ತಾರೆ. ಇಲ್ಲಿ ತುಂಬ ಯೂಸರ್ಸ್ ಬರ್ತಾರೆ ಒಂದು ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡೋಕ್ಕೆ, ಆ್ಯಂಡ್ ಹೈ ವಾಲ್ಯೂಮ್ ಅಲ್ಲಿ ಬರ್ತಾರೆ, ತುಂಬ ಫ್ರೀಕ್ವೆನ್ಸಿ ಇರುತ್ತೆ ಯೂಸೇಜ್ದು. ಅಲ್ಲಿ ಮೈಕ್ರೋ ಸರ್ವಿಸಸ್ ಆರ್ಕಿಟೆಕ್ಚರ್ನ ಯೂಸ್ ಮಾಡ್ತೀವಿ. ಸೊ ಇವಾಗ ಇದರಲ್ಲಿ ನಮ್ಮ ಹತ್ರ ಯೂಸರ್ಸ್ದು ಒಂದು ಫೀಚರ್ ಇದ್ದರೆ, ಲಿಸ್ಟಿಂಗ್ ಒಂದು ಫೀಚರ್ ಇದ್ದರೆ, ಪೇಮೆಂಟ್ದು ಫೀಚರ್ ಇದ್ದರೆ, ರಿಸರ್ವೇಷನ್ಸ್ದು ಫೀಚರ್ ಇದ್ದರೆ, ಇದೆಲ್ಲ ಅದರದ್ದೇ ಒಂದು ಸರ್ವಿಸ್ ಅಂತ ಹೇಳ್ಬೋದು. ಸೊ ಯೂಸರ್ಸ್ದೇ ಒಂದು ಸರ್ವಿಸ್ ಇರುತ್ತೆ, ಅದರದ್ದೇ ಒಂದು ಸರ್ವರ್ ಇರುತ್ತೆ, ಅದರದ್ದೇ ಒಂದು ಕೋಡ್ ಬೇಸ್ ಇರುತ್ತೆ. ಎಲ್ಲ ಫೀಚರ್ಸು ಯೂಸರಿಗೆ ರಿಲೇಟೆಡ್, ಲಾಗಿನ್, ಫರ್ಗಾಟ್ ಪಾಸ್ವರ್ಡ್, ಒಂದು ಅಕೌಂಟ್ ಕ್ರಿಯೇಷನ್, ಆಮೇಲೆ ಒಂದು ಪ್ರೊಫೈಲ್ ಮೇಂಟೈನ್ ಮಾಡೋದು, ಒಂದು ಪಾಸ್ಟ್ ಆರ್ಡರ್ಸು, ಇದೆಲ್ಲ ಒಂದು ಯೂಸರ್ ಸರ್ವಿಸೇ ಮೇಂಟೈನ್ ಮಾಡುತ್ತೆ. ಲಿಸ್ಟಿಂಗ್ ಅಂತ ಬಂದಾಗ ಅದರದ್ದೇ ಒಂದು ಸರ್ವಿಸ್ ಇರುತ್ತೆ. ಆ ಫೀಚರ್ಸಲ್ಲಿ ಎಲ್ಲ ಫೀಚರ್ ಇನ್ಕ್ಲೂಡ್ ಆಗಿ ಒಂದು ಸರ್ವಿಸ್ ಥರ ಬಿಲ್ಡ್ ಮಾಡಿರ್ತಾರೆ. ಇದ್ರದ್ದೆಲ್ಲ ಇಂಡಿವಿಜುವಲ್ ಕೋಡ್ ಬೇಸ್ ಇರುತ್ತೆ. ಪೇಮೆಂಟ್ದು ಅಷ್ಟೇ, ಅದರದ್ದೇ ಒಂದು ಸರ್ವಿಸ್ ಇರುತ್ತೆ, ರಿಸರ್ವೇಷನ್ಸ್ದು ಅದರದ್ದೇ ಒಂದು ಸರ್ವಿಸ್ ಇರುತ್ತೆ. ಮತ್ತು ಸಪ್ರೇಟ್ ಎಂಟಿಟೀಸ್ ಆಗಿರುತ್ತೆ, separate separate code base, separate separate deployments. So ನಾನು ಹೇಳ್ದಂಗೆ ಸಪ್ರೇಟ್ ಕೋಡ್ ಬೇಸ್ ಇರುತ್ತೆ. ಮತ್ತು ಇವಾಗ ನಮ್ಮ ಪೇಮೆಂಟ್ ಏನಾದ್ರು ಚೇಂಜ್ ಮಾಡಿದ್ವಿ ಅಂತಂದರೆ ಅದೊಂದೇ ಇನ್ಸ್ಟೆನ್ಸ್ನ ಮತ್ತೆ ಡಿಪ್ಲಾಯ್ ಮಾಡ್ಬೋದು. ನಮಗೆ ಯೂಸರ್ಸ್ ಲಿಸ್ಟಿಂಗ್ ರಿಸರ್ವೇಷನ್ ಏನು ಟಚ್ ಮಾಡೋದೇ ಬೇಡ, ಅದ್ರ ಪಾಡಿಗೆ ಅದು ರನ್ ಆಗ್ತಿರುತ್ತೆ. ನಮ್ಗೆ ಯಾವ ಸರ್ವೀಸಲ್ಲಿ ಚೇಂಜ್ ಮಾಡಬೇಕು ಅದನ್ನು ಮಾತ್ರ ಚೇಂಜ್ ಮಾಡಿಕೊಂಡು ಅದನ್ನ ರೀಡಿಪ್ಲಾಯ್ ಮಾಡಿದ್ರೆ ಸಾಕು. ಆಮೇಲೆ ಒಂದೊಂದು ಸರ್ವಿಸ್ನ ಈಸಿಲಿ ಈಸಿಲಿ ಸ್ಕೇಲ್ ಮಾಡ್ಬೋದು. ಸೊ ಈಗ ಪೇಮೆಂಟ್ ಸರ್ವಿಸ್ ಇದೆ ಅಂತಂದರೆ ನಾನು ಬರೀ ಪೇಮೆಂಟ್ ಸರ್ವಿಸ್ನೇ ನನಗೆ ಜಾಸ್ತಿ ಟ್ರಾನ್ಸಾಕ್ಷನ್ಸ್ ಆಗ್ತಿದೆ ಅಂತ ಅಂದಾಗ, ಈಗ ಯು ಪಿ ಐ ಪ್ಲ್ಯಾಟ್ಫಾರ್ಮ್ಸ್ ಇದ್ದರೆ ಅವ್ರು ಬೇರೆ ಯಾವ ಸರ್ವಿಸ್ನೂ ಸ್ಕೇಲ್ ಮಾಡೋದು ಬೇಡ, ಯೂಸರ್ಸು ಬರ್ತಾನೆ ಇರ್ತಾರೆ, ಬರೀ ಪೇಮೆಂಟ್ ಟ್ರಾನ್ಸಾಕ್ಷನ್ಸ್ನ ಸ್ಕೇಲ್ ಮಾಡ್ಕೊಂಡು ಹೋದರೆ ಸಾಕು. ಸೊ ಇದ್ರ ಇಂಡಿವಿಜುವಲ್ ಸರ್ವಿಸ್ನ ಆರಾಮಾಗಿ ಸ್ಕೇಲ್ ಮಾಡ್ಕೊಂಡು ಹೋಗ್ಬೋದು. ಅದರಿಂದ ಸ್ಕೇಲಿಂಗ್ ತುಂಬ ಈಸಿ. ಆಮೇಲೆ ಕಾಂಪೊನೆಂಟ್ಸ್ are loosely coupled, ಅಂದರೆ ಒಂದು ಕಾಂಪೊನೆಂಟು ಇನ್ನೊಂದು ಕಾಂಪೊನೆಂಟ್ಗೆ ಡಿಪೆಂಡ್ ಆಗಲ್ಲ. ಸೊ ಇವಾಗ ನಮ್ದೇನಾದ್ರು ಯೂಸರ್ ಫೇಲ್ ಆಗ್ತಿದೆ ಅಂತಂದರೆ, ಲಾಗಿನ್ ಫೇಲ್ ಆಗ್ತಿದೆ ಅಂತಂದರೆ ನಮಗೆ ಪೇಮೆಂಟ್ ಏನು ಫೇಲ್ ಆಗಲ್ಲ. ಸೊ ಎಕ್ಸಿಸ್ಟಿಂಗ್ ಯೂಸರ್ಸ್ ಯಾರು ಇರ್ತಾರೆ ಅವರು ಟ್ರಾನ್ಸಾಕ್ಷನ್ಸ್ನ ಕಂಟಿನ್ಯೂ ಮಾಡ್ಕೋಬೋದು. ಹಾಗೇನೆ ಈಗ ಏನಾದ್ರು ಬರೀ ಪೇಮೆಂಟ್ ಫೇಲ್ ಆಗ್ತಿದೆ ಅಂತಂದರೆ ಲಿಸ್ಟಿಂಗ್ನ ನೋಡ್ಕೋಬೋದು. ಯೂಸರ್ಸ್ ಹೋಗ್ಬಿಟ್ಟು ಏನೇನು ಹೋಟೆಲ್ಸ್ ಇದೆ, ಏನೇನು ಲಿಸ್ಟಿಂಗ್ಸ್ ಇದೆ ಅದನ್ನೆಲ್ಲ ಬ್ರೌಸ್ ಮಾಡ್ಕೋಬೋದು ಈಸಿಯಾಗಿ. ಪೇಮೆಂಟ್ ಮೇಲೆ ಡಿಪೆಂಡ್ ಆಗಲ್ಲ. ಹಾಗೇನೆ ಸೊ ಯಾವ ಕಾಂಪೊನೆಂಟು ಯಾವುದ್ರ ಮೇಲೂ ಡಿಪೆಂಡ್ ಆಗಲ್ಲ, ಅದೆಲ್ಲ ಲೂಸ್ಲಿ ಕಪಲ್ಡ್ ಆಗಿರುತ್ತೆ, ಇಂಡಿಪೆಂಡೆಂಟಾಗಿ ವರ್ಕ್ ಆಗ್ತಿರುತ್ತೆ, ಇಂಡಿಪೆಂಡೆಂಟಾಗಿ ರನ್ ಆಗ್ತಿರುತ್ತೆ. ಹಾಗೇನೆ ನೆಕ್ಸ್ಟು ಅಬಂಡೆಂಟ್ ಟೆಕ್ನಾಲಜಿ ಚಾಯ್ಸಸ್, ಅಂದರೆ ನೀನು ಪೇಮೆಂಟ್ಗೆ ಒಂದು ಕೋಡ್ ಬೇಸ್ ಇರೋದ್ರಿಂದ ನಮ್ಮದು ಪೇಮೆಂಟ್ ತುಂಬ ಫಾಸ್ಟಾಗಿ ರನ್ ಆಗಬೇಕು. ಅವಾಗ ನಾನು ಬರೀ ಅದನ್ನು ನನ್ಗೆ ಬೇಕಾಗಿರೋ ಟೆಕ್ನಾಲಜಿನಲ್ಲಿ ಯೂಸ್ ಮಾಡಿಕೊಂಡು ಬಿಲ್ಡ್ ಮಾಡ್ತೀನಿ. ಹಾಗೇನೆ ಲಿಸ್ಟಿಂಗಿಗೆ ನನಗೆ ಬೇರೆ ಟೆಕ್ನಾಲಜಿನ ಬಿಲ್ಡ್ ಮಾಡ್ಬೋದು. ಸಪ್ರೇಟ್ ಟೀಮ್ಸ್ ಇರುತ್ತೆ ಇದಕ್ಕೆ, separate separate code base maintain ಆಗುತ್ತೆ. ಇವಾಗ ಪೇಮೆಂಟ್ ತುಂಬ ಫಾಸ್ಟಾಗಿರಬೇಕು, ಟ್ರಾನ್ಸಾಕ್ಷನ್ಸ್ ಫಾಸ್ಟಾಗಿರಬೇಕು, ಆ ಟೆಕ್ನಾಲಜಿ ನಾನು ಗೋಲ್ಯಾಂಗಲ್ಲಿ ಬಿಲ್ಡ್ ಮಾಡ್ತೀನಿ. ಯೂಸರ್ಸ್ದೆಲ್ಲ ನಾರ್ಮಲ್ ಆಗಿದ್ರೂ ಸಾಕು, I don't need that kind of speed, ಅದಕ್ಕೆ ನಾನು ಪೈಥನಲ್ಲಿ ಬಿಲ್ಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟು ಕಮ್ಯುನಿಕೇಷನ್ ಸ್ಲೋ ಆಗುತ್ತೆ. ಏನಕ್ಕೆ ಅಂತಂದರೆ ಇದು ಅಕ್ರಾಸ್ the network communicate ಆಗುತ್ತೆ, ಬೇರೆ ಬೇರೆ ಇನ್ಸ್ಟೆನ್ಸಸ್ ಇರೋದ್ರಿಂದ ಅದು ನೆಟ್ವರ್ಕಿಗೆ ಹೋಗಿ ಮತ್ತೆ ಇನ್ನೊಂದು ಇನ್ಸ್ಟೆನ್ಸ್ ಇನ್ನೊಂದು ಸರ್ವರ್ನ ರೀಚ್ ಆಗಬೇಕು. ಸೊ ಈ ಥರ ಆದ್ದರಿಂದ ಮೋನೋಲಿಥಿಕ್ ಕಂಪೇರ್ ಮಾಡಿದ್ರೆ ಕಮ್ಯುನಿಕೇಷನ್ ಸ್ವಲ್ಪ ಸ್ಲೋ ಇರುತ್ತೆ ಇದರಲ್ಲಿ. ಸೊ ಇದಿಷ್ಟು ಮೈಕ್ರೋ ಸರ್ವಿಸಸ್ ಅಂತ ಅಂದರೆ. ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾನು ಸಿಗ್ತೀನಿ, ಅಲ್ಲಿ ತನಕ thank you.